Good morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಬೆಳಿಗ್ಗೆ ಬೆಳಗ್ಗೆನೂ vlog ನ ಸ್ಟಾರ್ಟ್ ಮಾಡಿರೋವಂಥದ್ದು. ಸೊ ರೆಡಿಯಾಗಿದ್ದೀನಿ, ಹೊರಗಡೆ ಹೊರಟಿದ್ದೀನಿ. ಎಲ್ಲಪ್ಪ ಅಂದರೆ ನನ್ನ ಮಗನ ಸ್ಕೂಲ್ ಹತ್ರ ಹೋಗಬೇಕು, ಅವನಿಗೆ ಫೀಸ್ ಕಟ್ಟೋದಿತ್ತು. ಸೊ ಹೋಗ್ಬಿಟ್ಟು ಅವನಿಗೆ ಫೀಸ್ ಕಟ್ಟಿ ಆಮೇಲೆ ಏನು ಪ್ಲ್ಯಾನ್ ಆಗುತ್ತೆ ಅಂತ ಗೊತ್ತಿಲ್ಲ. ಏನೋ ಅಂದ್ಕೊಂಡಿದ್ದೀನಿ ಮೈಂಡಲ್ಲಿ, ಅದು ಸಕ್ಸಸ್ ಆಗುತ್ತಾ ಇಲ್ಲ ಫ್ಲಾಪ್ ಆಗುತ್ತಾ ಗೊತ್ತಿಲ್ಲ ನನಗೆ. ಸೊ ಹಾಗೆ vlog ನ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಸೊ ಬನ್ನಿ ಇವಾಗ ಫಸ್ಟ್ ಸ್ಕೂಲ್ ಹತ್ರ ಹೋಗೋಣ, ಆಮೇಲೆ ಏನು ಪ್ಲ್ಯಾನು, ಎಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ ಆಮೇಲೆ ನೋಡ್ತೀನಿ ಆಯಿತಾ. ಸೊ ಹಂಗೆ ಅದಕ್ಕೆ vlog ನ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಹೊರಗಡೆ ಹೋಗೋಕೆ ಮುಂಚೆ ನಾನು ಎಲ್ಲ ಒಂದ್ಸಲ ಚೆಕ್ ಮಾಡಬೇಕಲ್ವಾ, ಚೆಕ್ ಮಾಡಿಬಿಟ್ಟು ಹೊರಡೋದು. ನನ್ನ ಮಗನ ಬರ್ಡೇ ಮುಗಿದ ಮೇಲೆ ಬಲೂನ್ಸ್ ಎಲ್ಲ ಅಲ್ಲಿ ಹಾಗೆ ಕಟ್ಬಿಟ್ಟಿದ್ದಾರೆ ಉದ್ದಕ್ಕೆ. ಸೊ ಚೆನ್ನಾಗಿ ಕಾಣ್ತಾ ಇದೆ ಒಂಥರ ಅಲ್ಲ. ದೇವ್ರ ಪೂಜೆ ಎಲ್ಲ ಆಯಿತು. ಬಲೂನ್ ಇಲ್ಲಿತ್ತಲ್ವ, ಇದೆಲ್ಲ ಡೆಕೋರೇಷನ್ ಮಾಡಿದ್ದೆಲ್ಲ ತೆಗೆದ್ಬಿಟ್ಟು ಆಮೇಲೆ ಎಲ್ಲ ಹಾಕ್ಬಿಟ್ಟಿದ್ದೀವಿ. ಸೊ ಈಗ ಅಲ್ಲಿ ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ ಕಾಣ್ತಾ ಇದೆ. ಬನ್ನಿ ಇವಾಗ ಹೊರಡೋಣ. ನಾನಂತೆಲ್ಲ ರೆಡಿಯಾಗಿದ್ದೀನಿ. ಏನೇನೆಲ್ಲ ಆಗುತ್ತೆ ಇವತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಮೊದಲು ಸ್ಕೂಲ್ ಹತ್ರ ಹೋದೆ, ಸ್ಕೂ ಫೀಸ್ ಪೇ ಮಾಡಿಬಿಟ್ಟು ಬರೋಣ ಅಂಥೇಳಿ. ಮಕ್ಕಳು ಆಗ್ತಾನೆ ಪ್ರೇಯರೆಲ್ಲ ಮಾಡಿ ಒಳಗಡೆ ಹೋಗ್ತಾಯಿದ್ರು ಲೈನಾಗಿ. ಅದನ್ನು ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅಲ್ಲಿಂದ ನನ್ನ ಫ್ರೆಂಡ್ ಮನೆಗೆ ಹೋದೆ. ಹೋಗಿ ಅವಳು ಅಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ಲು ದೇವರಿಗೆ. ಸೊ ಇಲ್ಲಿ ಹೋದಾಗೆಲ್ಲ ನನಗೆ ವೆಂಕಟೇಶ್ವರ ತುಂಬಾ ಇಷ್ಟ. ಸೊ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದ್ಲು ಅವತ್ತು. ಹೋಗಿ ದೇವರಿಗೂ ಎಲ್ಲ ಕೈ ಮುಗಿದ್ಬಿಟ್ಟು ಅದಾದಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತೊಗೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಇದ್ದಿದ್ದಂಥದ್ದು. ಮುಂಚೆನೇ ಸ್ಯಾರಿ ಅಂಕಲ್ ಕೂಡ ಬಂದಿದ್ದರು. ಆ ಸ್ಯಾರಿನ ಒಂದಷ್ಟು ಫೋಟೋ ನೋಡಿ, ವೀಡಿಯೋದಲ್ಲಿ ನೋಡಿ ನಾನು ಸೆಲೆಕ್ಟ್ ಮಾಡಿ ಇಟ್ಟಿದ್ದೆ. ಬಟ್ ಇನ್ನೂ ಕನ್ಫರ್ಮ್ ಮಾಡಿರಲಿಲ್ಲ ಅದು ಬೇಕೇ ಬೇಕು ನನಗೆ ಅಂಥೇಳಿ. ಯಾಕೆಂದರೆ ಒಂದು ಸಲ ನಾವು ಹತ್ರದಿಂದ ಕ್ವಾಲಿಟಿ ನೋಡಿದ್ರೆ ತಾನೇ ಗೊತ್ತಾಗೋದು, ಫೋಟೋದಲ್ಲಿ ಆ ವೀಡಿಯೋದಲ್ಲೆಲ್ಲ ಚೆನ್ನಾಗಿ ಕಾಣ್ತಾ ಇರುತ್ತೆ ಅಂದ್ಬಿಟ್ಟು ಹೇಳಿದ್ದೆ. ಹಾಗಾಗಿ ಅವ್ರು ಅಲ್ಲಿ ಇಟ್ಬಿಟ್ಟು ಹೋಗಿದ್ದರು ಸ್ಯಾರಿನ. ಸೊ ನೋಡಿಬಿಟ್ಟು ಹೇಗಿದೆ ಅಂಥೇಳಿ, ಜೊತೆಗೆ ಒಂದಿಷ್ಟು ಕುಚ್ಚು ಕಟ್ಟೋದು ಕೂಡ ಸೀರೆಗಳಿತ್ತು. ಆಮೇಲೆ ಥ್ರೆಡ್ ಕೂಡ ತೊಗೊಳ್ಬೇಕಾಗಿತ್ತು. ಸೊ ಅದನ್ನೆಲ್ಲ ಕೆಲಸ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬಂದುಬಿಟ್ಟೆ ನಾನು.
ಹೋಗಿದ್ದಾಯ್ತು, ಬೇಗ ಬಂದಿದ್ದಾಯ್ತು. ಎಲ್ಲೂ ಕೂಡ ಒಂದು ಸೆಕೆಂಡ್ ನಿಂತ್ಕೊಳ್ಳಿಲ್ಲ, ಇದು ಮಾಡಲಿಲ್ಲ, ಬೇಗ ಬೇಗ ಬಂದ್ಬಿಟ್ಟೆ ರಿಟರ್ನು. ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು ಅಂತೇಳಿ. ಆ್ಯಕ್ಚುಲಿ ನಾನು ಹೋಗಿದ್ದೇನು ಗೊತ್ತಾ ಪ್ಲ್ಯಾನು, ನಾನು ಹೋಗಿದ್ದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತಗೊಳ್ಳೋಣ ಅಂತ. ಸೊ ಯೂಶ್ವಲ್ ಆಗಿ ನಾನು ತೊಗೊಳೋದು ಬಂದ್ಬಿಟ್ಟು ಸ್ಯಾರಿ ಅಂಕಲ್ ಹತ್ರನೇ ನಾನು ಸ್ಯಾರಿ ತೊಗೊಳೋದು, ಜಾಸ್ತಿ ಅವ್ರ ಹತ್ರನೇ ತೊಗೊಳೋದು. ಎಲ್ಲೋ ರೇರು ಚಿಕ್ಕಪೇಟೆ ಅಲ್ಲಿ ಇಲ್ಲಿ ಬೇರೆ ಕಡೆ ತೊಗೊಳೋದು ನಾನು. ಸೊ ಹಂಗಾಗಿ ಅವರು ಸ್ಯಾರೀಸ್ ಎಲ್ಲ ಹಾಕಿದ್ರು.
ನೋಡೋಣ ಹೋಗಿ ನೋಡೋಣ ಅಂತೇಳಿ ಹೋದೆ. ತೊಗೊಂಡಿದ್ದೀನಿ ಒಂದೆರಡು ಸಿಂಪಲ್ ಸ್ಯಾರಿ ಮತ್ತು ಒಂದು ಸ್ವಲ್ಪ ಚೆನ್ನಾಗಿರೋ ಸ್ಯಾರಿ ತೊಗೊಂಡಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಅದನ್ನೇ ಉಡ್ಸೋಣ ದೇವರಿಗೆ ಅಂತೇಳಿ ಪ್ಲ್ಯಾನ್ ಮಾಡಿ ತೊಗೊಂಬಂದಿರೋದು, ಅದನ್ನೇ ಉಡ್ಸ್ತೀನಿ. ಇನ್ನೇನು ದೇವರಿಗೆ ಅಂತ ಅಂದಮೇಲೆ ಅದನ್ನೇ ಉಡಿಸ್ಬೇಕಲ್ವ. ಸೊ ಹಂಗಾಗಿ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ಯಾವುದು ಅಂತ ಹೇಳ್ಬಿಟ್ಟು. ಸೊ ಅವರು ಅಲ್ಲಿ ಯಾವುದೇ ರೀತಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಅವ್ರು ಇಷ್ಟಪಡಲ್ಲ. ವಿಡಿಯೋ ಮಾಡ್ಕೊಳ್ಳೋದು ಅಥವಾ ಫೋನ್ ನಂಬರ್ ಶೇರ್ ಮಾಡೋದು ಅದೆಲ್ಲ ಇಷ್ಟಪಡಲ್ಲ. ಇಷ್ಟಪಟ್ಟಿದ್ದರೆ ನಾನು ವಿಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತಾಯಿದ್ದೆ. ಸೊ ತುಂಬ ಬಲವಂತವಾಗಿ ಯಾರನ್ನೂ ವಿಡಿಯೋಗೆ ಎಳಿಬಾರ್ದು, ಅವರ ಪರ್ಸ್ನಲ್ ಏನಿರುತ್ತೋ ಅದು ನಮ್ಗೆ ಗೊತ್ತಿಲ್ಲ. ಸೊ ಹಂಗಾಗಿ ನಾನು ಜಾಸ್ತಿ ಅದ್ರ ಬಗ್ಗೆ ಇದು ಮಾಡಲ್ಲ. ಹೋದೆ, ಜಸ್ಟ್ ಫ್ರೆಂಡ್ ಮನೆಗೆ ಹೋದೆ ಫಸ್ಟು. ಅಲ್ಲಿ ಅವಳು ದೀಪ ಎಲ್ಲ ಹಚ್ಚಿದ್ಲು, ತುಂಬ ಚೆನ್ನಾಗಿ ಎಲ್ಲ ಮುಡಿಸಿ ಪೂಜೆ ಮಾಡಿದ್ಲು. ಅದೊಂದು ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡು, ರಂಗೋಲಿ ಪೌಡ್ರ್ ಏನೋ ಮನೆ ಹತ್ರ ಪ್ಯಾಕೆಟಲ್ಲಿ ತೊಗೊಂಬರ್ತಾರಂತೆ. ಸೊ ನಾನು ಹೇಳ್ಬಿಟ್ಟು ಬಂದಿದ್ದೀನಿ, ನನಗೂ ಕೂಡ ತೆಗ್ದಿಡು ಎರಡೆರಡು ಪ್ಯಾಕೆಟು ಅಂತೇಳಿ. ಚೆನ್ನಾಗಿದೆ, ಕ್ವಾಲಿ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಸೊ ಮನೆ ಮುಂದೆ ರಂಗೋಲಿ ಹಾಕಿದಾಗ ಕಲರ್ ಹಾಕೋಕ್ಕೆ ಹಬ್ಬದ ಟೈಮ್ಗಳಲ್ಲೆಲ್ಲ ಆಗುತ್ತೆ ಕಣೆ, ತೆಗ್ದಿಡು ಅಂತ ಹೇಳಿ ಬಂದೆ. ಆಮೇಲೆ ಅವಳೆ ಏನು ಮಾಡಿದ್ರು ಬಿಟ್ಟಿಲ್ಲ, ಊಟ ಮಾಡ್ಕೊಂಡು ಹೋಗು ಅಂಥೇಳಿ ಊಟಕ್ಕೆ ಕೂಡ ಹಾಕೊಟ್ಲು. ತಿಂದ್ಬಿಟ್ಟು ಸ್ಯಾರಿ ನೋಡಿ ಸ್ಯಾರಿ ತಗೊಂಡು ಆಮೇಲೆ ಮನೆಗೆ ಬಂದ್ಬಿಟ್ಟೆ. ಅಷ್ಟೇ ಆಗಿದ್ದು. ಸೊ ಹೊರಗಡೆ ಹೋಗಿ ಬಂದೆ ಅಂತಂದರೆ ಒಂಥರ ಹೆಡ್ಡೇಕು ಆ ಥರ ಅನಿಸ್ತಿರುತ್ತೆ ನನಗೆ, ಈ ಥಂಡಿ ವೆದರ್ ಇರೋದ್ರಿಂದ ಕೂಡ. ಹಾಗಾಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ರೆಸ್ಟ್ ಮಾಡಿ ಇವಾಗ ಎದ್ದಿದ್ದು. ನನ್ನ ಮಗ ಬರೋ ಟೈಮ್ ಆಯಿತು. ಅವ್ನು ಬಂದಮೇಲೆ ಅವ್ನಿಗೇನಾದರೂ ಅಡುಗೆ ಏನಾದರೂ ಮಾಡಬೇಕು. ಇವಾಗಿನ್ನ ಏನೂ ಅಡುಗೆ ಮಾಡಿಲ್ಲ ನಾನು. ಸೊ ಸಿಂಪಲಾಗಿ ಟೊಮೊಟೊ ಸಾಂಬಾರು ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಟೊಮೊಟೊ ಸಾಂಬಾರು ಮಾಡಿ ಮಿಕ್ಸ್ಚರ್ ಇದೆ ತಂದಿರೋದು, ಮಿಕ್ಸ್ಚರ್ ತಿಂತಾನೆ ಅಷ್ಟೆ. ತಂದಿಟ್ಟಿರೋದು ನೋಡಿ, ಸೀರೆ ಕೂಡ ಇಲ್ಲೇ ಇದೆ, ತೋರಿಸ್ತೀನಿ ಆಮೇಲೆ ಯಾವ ಸೀರೆ ತೊಗೊಂಡು ಬಂದೆ ಅಂತ ಹೇಳಿ. ಎಂಥ ಮಳೆ ಇವಾಗ ನಿಂತೋಯ್ತು ಕಣ, ಇವಾಗ ನಿಂತೋಯ್ತು ಮಳೆ, ಮಳೆ ಇವಾಗ ನಿಂತೋಯ್ತು ಅಂದೆ. ನನ್ನ ಮಗ ಸ್ಕೂಲಿಂದ ಬಿಡೋ ಟೈಮಿಗೆ ಕರೆಕ್ಟಾಗಿ ಮಳೆ ಬರ್ತಾನೆ ಅಂತ ಅನ್ಕೊಂಡ್ರೆ ಎಷ್ಟೊತ್ತಾದ್ರೂ ಬಂದೇ ಇಲ್ಲ. ಹಂಗಾಗಿ ಹೋಗಿ ನಾನೇ ಕರ್ಕೊಂಬಂದು ಫುಲ್ ಬಟ್ಟೆ ಎಲ್ಲ ನಿಂತೋಯ್ತು, ಅಷ್ಟು ಜೋರು ಮಳೆ ಇವತ್ತು. ಈ ಟೈಮಿಗೆ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ರೆ ಹಾಲು ಕೂಡ ಇಲ್ಲ ಇವಾಗ. ಹಾಲು ತಗೊಂಬರೋಣ, ಅಲ್ಲೇ ಹೋಗಿದ್ದೆ, ಡೈರಿ ಹತ್ರನೂ ಹೋಗಿದ್ದೆ. ಹಾಲು ತರೋಣ ಅಂದ್ರೆ ಹಾಲು ಕೂಡ ಇಲ್ಲ, ಡೈರಿ ಕ್ಲೋಸ್ ಆಗಿತ್ತು. ಏನು ಮಾಡೋಕ್ಕಾಗಲ್ಲ ಇವಾಗ. ಹಂಗೆ ಅಲ್ಲಿಂದ ಬರ್ತಾ ಸ್ಟಿಕ್ಕರ್ ಪ್ಯಾಕೆಟ್ ತಗೊಂಬಂದೆ. ಇದು ಖಾಲಿ ಆಗ್ಬಿಟ್ಟಿತ್ತು ನನ್ನ ಸ್ಟಿಕ್ಕರ್ ಪ್ಯಾಕೆಟ್, ಅದೊಂದು ಮತ್ತೆ ಇದೊಂದು ಕಲರ್ ಕಲರ್ ಸ್ಟಿಕ್ಕರ್ ಪ್ಯಾಕೆಟ್. ಆಮೇಲೆ ಮೆಹಂದಿ ಪ್ಯಾಕೆಟ್ ಕೂಡ ತೊಗೊಂಬಂದಿದ್ದೀನಿ. ಸೊ ನೋಡೋಣ, ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಮಳೆ ಗಿಳೆ ನಿಂತರೆ ನನ್ನ ಮಗನ ಕಳಿಸ್ಬಿಟ್ಟು ಹಾಲು ತರಿಸ್ಕೊಂಡು ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿಬೇಕು ನಾನು. ನನ್ನ ಮಗ ಫುಲ್ಲು ನೆಂದೋಗ್ಬಿಟ್ಟಿದ್ದಾನೆ. ಅದಕ್ಕೆ ನೀಟಾಗಿ ಕೈ ಕಾಲು ತೊಳ್ಕೊಂಬ ಅಂದರೆ ಅವನು ಸ್ನಾನನೇ ಮಾಡ್ಕೊಂಬರ್ತಾವ. ಮಾಡ್ಕೊಂಬ ಅಂದರೆ ಇವತ್ತು ಎಂಥ ಜೋರು ಮಳೆ, ನೋಡ್ ಬರ್ತಾನೆ, ಓಡೋಗ್ಬಿಡ್ತಾನೆ ನಂಗೆ ಬಟ್ಟೆ ಬಿಚ್ಚಿ.
ನಿಂತೋಯ್ತಾ?
ಹ್ಮ್
ನೆಂದೋಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಆಯ್ತಲ್ಲ ಫ್ರೆಂಡ್ಸ್, ಚಳಿ ಆಗ್ತೈತೆ ಫ್ರೆಂಡ್ಸ್, ಪರವಾಗಿಲ್ಲ ಫ್ರೆಂಡ್ಸ್.
ಹೌದಾ ಫ್ರೆಂಡ್? ಅದನ್ನು ಬಿಚ್ಬಿಡು ಫ್ರೆಂಡ್, ಬಿಚ್ಬಿಡು ಫ್ರೆಂಡ್. ಶಿಶಿರ್ ಬಿಚ್ಚು ಅಂತ ಯಾವ ಹಾಕೋಬೇಡ, ಎಲ್ಲ ಬಿಚ್ಚು. ಫುಲ್ಲು ನೆಂದೋಗ್ಬಿಟ್ಟಿದ್ದಾನೆ. ಅಲ್ಲಿ ಯಾರೋ ಪಾಪ ವಯಸ್ಸಾಗಿರೋ ಒಬ್ರು ವ್ಯಕ್ತಿ ಅಂತೆ, ಪಾಪ ನಿಂತ್ಕೊಂಡು ನಡಕ್ತಾ ಇದ್ರು ಅಂದ್ಬಿಟ್ಟು ಅವ್ರಿಗೆ ಇವಂದು ರೈನ್ ಕೋಟ್ನ ಅವ್ರಿಗೆ ಬಿಚ್ಚಿ ಅವ್ರಿಗೆ ಹಾಕಿ ಕರ್ಕೊಂಡು ಹೋಗಿ ಅವ್ರನ್ನ ಮನೆಗೆ ಬಿಟ್ಬಿಟ್ಟು ಆಮೇಲೆ ಇವನು ನೆನ್ಕೊಂಡು ಬಂದಿದ್ದಾನೆ ನನ್ನ ಮಗ. ಮಾಡ್ಲಿ, ಒಳ್ಳೇದೇ, ಅದೆಲ್ಲ ಕನ್ಸರ್ನ್ ಇರಬೇಕು. ಸೊ ಏನು ಮಾಡೋಕ್ಕಾಗಲ್ಲ. ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ಬರ್ತಾನೆ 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 ಅಂದರೆ ಬರಲೇ ಇಲ್ಲ. ಆಮೇಲೆ ಇರಪ್ಪ ಭಯ ಆಯ್ತು, ಯಾಕೋ ಮಳೆ ಬೇರೆ ಗುಡುಕ್ತಾ ಇತ್ತು ಚೆನ್ನಾಗಿ, ಹೋಗಿ ಕರ್ಕೊಂಬಂದ್ಬಿಡೋಣ ಅಂಥೇಳಿ ಹೋಗಿ ಕರ್ಕೊಂಬಂದೆ. ಬನ್ನಿನೆಲ್ಲ ಬಿಚ್ಬಿಡಮ್ಮ, ಒರೆಸ್ಕೊ, ಮೈಯೆಲ್ಲ ಒರೆಸ್ಕೊಂಡು ಬಟ್ಟೆ ಹಾಕೋ, ಅದನ್ನ ಅಲ್ಲೇ ಒಣಗಾಕ್ಬಿಡು. ಆಹಾ, ಚಳಿಲಿ ನೆನ್ಕೊಂಬಂದ್ಬಿಟ್ಟು ಫ್ಯಾನ್ ಹಾಕ್ತೀಯಲ್ಲ ನೀನ್, ಎಂತ ಬುದ್ಧಿವಂತ ಇರ್ಬೇಕು. ನೆನ್ಕೊಂಬಂದಿದ್ದಾನೆ ಅಲ್ಲಿಂದ, ಮತ್ತೆ ಫ್ಯಾನ್ ಹಾಕ್ತಾ ಇದ್ದಾನೆ ಮಳೆ ಮಳೆಯಿಂದ ನಡ್ಕೊಂಬಂದು. ನಾನು ನಾನು ಅಪ್ಪು ತ್ರೀ ಸ್ಯಾರಿ ತಗೊಂಡೆ,
ಈ ಸರಿ, ಕಂಗ್ರ್ಯಾಚುಲೇಷನ್ಸ್.
ಎರಡು ಸಿಂಪಲ್ ಆಗಿರೋವಂಥ ಸ್ಯಾರಿ ತಗೊಂಡಿದ್ದೀನಿ, ಅಂದರೆ ಪೂಜೆ ಗೀಜೆ ಮಾಡಿದಾಗ ಉಟ್ಕೊಳ್ಳೋದಿಕ್ಕೆ ಅಂತ. ಸೊ ಇನ್ನು ಒಂದು ಸ್ವಲ್ಪ ಚೆನ್ನಾಗಿರೋದು ತಗೊಂಡಿದ್ದೀನಿ, ತೋರಿಸ್ತೀನಿ ಆಮೇಲಿಂದ. ನನಗಂತೂ ಇವಾಗ ತೋರ್ಸೋಕೆ ಮೂಡೇ ಇಲ್ಲ. ನಾನು ಬಂದವಳು ಮಲಗಿ ಎದ್ಬಿಟ್ರೆ ಒಂಥರ ನಿದ್ದೆ ಮಂಪ್ರಲ್ಲೇ ಇರ್ತೀವಿ, ಜೊತೆಗೆ ಈಗ ಮಳೆ ಬೇರೆ, ನೆನ್ಕೊಂಡು ಬಂದಿದ್ದು ಬೇರೆ, ಈಗ ಒಂಥರ ಹಿಂಸೆ ಆಗ್ತಾಯಿದೆ. ಕಾಫಿ ಮಾಡ್ಕೊಂಡು ಕುಡಿಯೋವರೆಗೂ ಒಂಥರ ನೆಮ್ಮದಿ ಇಲ್ಲ. ಮಿಕ್ಸ್ಚರ್ ಇದೆ, ಮಿಕ್ಸ್ಚರ್ ಆದರೂ ತಿಂತೀನಿ ಆಯಿತಾ. Good morning friends. So ನಿನ್ನೆ ಮಳೇಲಿ ನೆನ್ಕೊಂಡು ಬಂದಮೇಲೆ ಎಂತಹ ಚಳಿ ಜ್ವರ ಅಂತ ಹೇಳಿದ್ರೆ ಒಂದು ಕ್ಷಣಕ್ಕೆ ಮೈಯೆಲ್ಲ ಚಳಿ, ಆಮೇಲೆ ಒಂಥರ ಫುಲ್ ಮೈಯೆಲ್ಲ ಬಿಸಿ ಆಗ್ಬಿಡ್ತು, ಚಳಿ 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 ಚಳಿ. ಸೊ ಫುಲ್ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಂಡ್ಬಿಟ್ಟಿದೆ. ಪಾಪ ನನ್ನ ಮಗ ಟೆಸ್ಟ್ ನಡೀತಾ ಇದೆ ಅವನಿಗೆ, ಅವನೇ ಕುತ್ಕೊಂಡು ಎದ್ದು ಓದ್ಕೊಂಡ. ಅವನು ಕೂಡ ಮಳೆಯಲ್ಲಿ ನೆನ್ಕೊಂಡು ಬಂದಿದ್ದ. ಬಟ್ ನನಗೇನು ಎಫೆಕ್ಟ್ ಆಯ್ತು ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಚಳಿ, ಮೈಯೆಲ್ಲ ಬಿಸಿ, ಜ್ವರ ಆ ಥರ ಬಂದ್ಬಿಡ್ತು. ಮಾರ್ನಿಂಗು ಎದ್ದೊಳಕ್ಕೆ ಆಗಿಲ್ಲ ನನಗೆ. ಅಂತೂ ಅವನಿಗೆ ಓದಿಸ್ಬೇಕಲ್ಲಪ್ಪ, ನೆನ್ನೆನೂ ಕೇಳಿರಲಿಲ್ಲ ನಾನು, ಇವತ್ತಾದರೂ ಕೇಳೋಣ ಅಂತ ಹೇಳ್ಬಿಟ್ಟು ಎದ್ದು ಎಲ್ಲ ಕೇಳಿ ಅವನಿಗೆ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ತಿಂಡಿಗೆ ಬಂದ್ಬಿಟ್ಟು ಪುಳಿಯೋಗರೆ ಮಾಡಿಬಿಟ್ಟೆ. ಸೊ ಬೇಗ ಆಗುತ್ತಲ್ವ ಅಂತೇಳಿ ಪುಳಿಯೋಗರೆ ಮಾಡಿದೆ. ನನಗಂತೂ ಪುಳಿಯೋಗರೆ ಇಡ್ಸೋದಿಲ್ಲ. ಈಗ ನಾಳೆಗೆ ದೋಸೆಗೆ ಎಣ್ಣೆ ಹಾಕಿದ್ದೀನಿ ಅದಕ್ಕೆ ಅಂತ ಹೇಳ್ಬಿಟ್ಟು ಸೊ ಮ್ಯಾಗಿ ಮಾಡ್ಕೊಂಡಿದ್ದೀನಿ. ದಾಳಿಂಬ್ರೆ ಹಣ್ಣಿತ್ತು ಅಂತ ಬಿಡಿಸ್ಕೊಂಡು ಆಗ್ತಾನೆ ಇಲ್ಲ, ಒಂಥರ ಮೈಕೈ ನೋವು ಸುಸ್ತು ಆ ಥರ ಆಗ್ತಾಯಿದೆ. ಹಾಗೂ ನಿಧಾನಕ್ಕೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ vlog ನ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ತುಂಬ ನಾಳೆ ಸ್ಪೇಸ್ ರನ್ನಿಂಗ್ ಔಟ್ ಅಂತ ತೋರಿಸ್ತಾ ಇದೆ. ತಲೆ ಭಾರ ಬಂದ್ಬಿಟ್ಟಿತ್ತು, ಅದಕ್ಕೆ ಅಂತೇಳಿ ಚೆನ್ನಾಗಿ ಆಯಿಲ್ ಹಾಕ್ಕೊಂಡಿದ್ದೀನಿ. ನಾ ಈ ಥಂಡಿ ವೆದರಿಗೆ ತಲೆ ಸ್ನಾನ ಮಾಡೋದಕ್ಕೂ ಭಯ, ಬಟ್ ಸ್ಟಿಲ್ ತಲೆಯಲ್ಲಿ ಎಣ್ಣೆ ಇಟ್ಕೊಂಡಿರೋದು ಕಷ್ಟನೇ, ಶೀತ ಆಗ್ಬಿಟ್ರೆ ಅಂತ ಹೇಳ್ಬಿಟ್ಟು ಇವಾಗ ತಿಂಡಿ ಮಾಡ್ಕೊಂಡಿದ್ದೀನಿ. ಇವಾಗ ತಿಂಡಿ ತಿಂದ್ಬಿಟ್ಟು ಮಾತ್ರೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನಾನು ಸ್ನಾನ ಮಾಡಿ ಪೂಜೆ ಮಾಡ್ತೀನಿ. ಆಗ್ತಲ್ಲ ನನ್ನ ಕೈಲಿ ತುಂಬ ಸುಸ್ತು, ಮೈಕೈ ನೋವು ಆ ಥರ ಅನಿಸ್ತಾ ಇದೆ. ಹೆಂಗೆ ಕೆಲಸ ಮಾಡೋದನ್ನ ಎದ್ದು ಅಂಥೇಳಿ ನನಗೆ ಗೊತ್ತಿಲ್ಲ, ಅಷ್ಟು ಇದಾಗಿ ಕೆಲಸ ಮಾಡಿದ್ದೀನಿ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಈಗ ಅಡುಗೆಗೂ ಕೂಡ ಮೂಲಂಗಿ ತೊಗೊಂಡು ಬಂದಿದ್ದಾರೆ. ಸೊ ಮೂಲಂಗಿ ಬೇಳೆ ಸಾಂಬಾರು ಮಾಡ್ತೀನಿ. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಫಸ್ಟು ತಿಂದ್ಬಿಡ್ತೀನಿ. ಸೀರೆ ತೊಗೊಂಡು ಬಂದಿದ್ದೆ, ತೋರ್ಸೋಣ ಅಂದ್ಕೊಂಡ್ರೆ ಶೇರ್ ಮಾಡೋಕ್ಕಾಗಿಲ್ಲ. ಬಂದಿದ ತಕ್ಷಣ ಆ ಥರ ಆಯ್ತಲ್ಲ ಅಂಥೇಳಿ ಮುಡ್ಕೊಂಡು ಅದು ಕೂಡ ನೋಡ್ಬೋದು, ಅಲ್ಲೇ ಇಟ್ಟಿದ್ದೀನಿ ಹಾಗೆ ಬ್ಯಾಗಲ್ಲಿ. ಹಸ್ಬೆಂಡ್ ಬಂದಾಗ ತೋರಿಸ್ತಾ ಈ ಥರ ನೋಡಿ ಅಂತ, ಅವರು ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು.
ನನಗಂತೂ ಮೊಬೈಲ್ ಹೋಲ್ಡ್ ಮಾಡೋಕ್ಕೂ ಆಗ್ತಾಯಿರಲಿಲ್ಲ, ತುಂಬಾ ಒಂಥರ ಟಯರ್ಡ್ ಆ ಥರ ಅನಿಸ್ತಾಯಿತ್ತು. ಸೊ ತಿಂದಮೇಲೆ ಮತ್ತೆ vlog ನ ನಾನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಬದನೆಕಾಯಿ ತೊಗೊಂಬಂದಿದ್ರು, ಊರಲ್ಲಿ ಯಾರೋ ಬೆಳೆದಿದ್ರಂತೆ, ಸೊ ಕೊಟ್ಟಿದ್ದರು. ಅದ್ರದ್ದು ಗೊಜ್ಜು ಮಾಡೋಣ, ದೋಸೆಗೆ ನೆನೆ ಹಾಕಿದ್ನಲ್ವ ಗೊಜ್ಜು ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಸಿಂಪಲಾಗಿ ಮಾಡಿದಂಥ recipe ತುಂಬಾ ಟೇಸ್ಟಿಯಾಗಿ ಬಂದಿತ್ತು ನಿಜ, ಒಂದು ಸಲ ಟ್ರೈ ಮಾಡಿ. ಸೊ ಫಸ್ಟಿಗೆ ಸ್ವಲ್ಪ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಎರಡು ಈರುಳ್ಳಿನ ನಾನು ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದೆಷ್ಟು ಫ್ರೈ ಆದಮೇಲೆ ಎರಡೇ ಎರಡು ಟೊಮೊಟೊನ ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಸ್ವಲ್ಪ ರುಚಿಗೆ ಉಪ್ಪು ಹಾಕಿ ಅದು ಚೆನ್ನಾಗಿ ಸಾಫ್ಟ್ ಆಗಬೇಕು ಅಲ್ಲಿವರೆಗೂ ಬೇಯಿಸ್ಕೊಂಡಿದ್ದೀನಿ. ಅದಾದಮೇಲೆ ಮಸಾಲೆ ಪದಾರ್ಥಗಳು ಸ್ವಲ್ಪ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಮತ್ತು ಒಂದು ಒಂದು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ, ಮತ್ತು ಒಂದು ಕಾಲು ಕಪ್ನಷ್ಟು ಸಾಂಬಾರು ಪುಡಿ ಏನು ಮಾಡ್ತೀವಲ್ವ ಅದನ್ನೇ ಹಾಕ್ಕೊಂಡಿದ್ದೀನಿ ಸಾಂಬಾರು ಪುಡಿ. ಸೊ ಇದಿಷ್ಟನ್ನು ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಬದನೆಕಾಯಿನ ಕೂಡ ಆ್ಯಡ್ ಮಾಡಿಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೊಂಡೆ. ಅದಾದಮೇಲೆ ಒಂದು ಅರ್ಧ ಗ್ಲಾಸ್, ಒಂದು ಮುಕ್ಕಾಲು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಬದನೆಕಾಯಿನ ಬೇಯೋವರೆಗೂ ಬಿಟ್ಟಿದ್ದೆ. ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಯಿಸ್ಕೊಂಡೆ. ಬದನೆಕಾಯಿ ಹಾಗೆ ಬೇಗ ಬೆಂದ್ಬಿಡುತ್ತಲ್ವ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು.
ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಅಂತೇಳಿ ಹೇಳ್ತೀನಿ. ಸಿಂಪಲ್ ಆದ recipe ವಿತಿನ್ ಫಿಫ್ಟೀನ್ ಮಿನಿಟ್ಸಲ್ಲೇ ಆಗೋಗುತ್ತೆ. ಜೊತೆಗೆ ಆ ಬದನೆಕಾಯಿ ಬೆಳೆದಿದ್ದರಿಂದ ತುಂಬಾ ಟೇಸ್ಟಿಯಾಗಿತ್ತು ಒಂಥರ ಗೊಜ್ಜು. ನಾನು ಮಾಡಿದ ಗೊಜ್ಜು ಟೇಸ್ಟಿ ಇತ್ತು ಅಥವಾ ಬದನೆಕಾಯಿ ಆಗಿದ್ದಿದ್ದಕ್ಕೆ ಟೇಸ್ಟ್ ಇತ್ತೋ ಗೊತ್ತಿಲ್ಲ, ಸ್ವಲ್ಪನೂ ಕಹಿ ಇರಲಿಲ್ಲ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿ ಅಂತೇಳಿ ಹೇಳ್ತೀನಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಎಲ್ಲ ಕೆಲಸ ಮುಗಿದ್ಮೇಲೆ ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಅದಾದಮೇಲೆ vlog ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಈ ನಡುವೆ ಸರಿಯಾಗಿ vlog ಮಾಡೋಕ್ಕಾಗಿಲ್ಲ ನನಗೆ. ಹೆಲ್ತ್ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಯಿತು. ಇಲ್ಲಿ ಪ್ಲಾಸ್ಟ್ರಿಂಗ್ ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲ ಅಡ್ಡ ಹಾಕ್ಬಿಟ್ಟು ನಿಂತ್ಕೊಂಡಿದ್ದಾರೆ. ಡೋರ್ ಹಾಕ್ಬಿಟ್ಟಿದ್ದೀನಿ, ಗಾಳಿ ಬರ್ತಾ ಇಲ್ಲ. ಡೋರೆಲ್ಲ ಸಾರಿ ವಿಂಡೋ ಹಾಕ್ಬಿಟ್ಟಿದ್ದೀನಿ, ಗಾಳಿ ಬರ್ತಾ ಇಲ್ಲ. ಆ ಕಡೆ ಹೋದ್ರೂ ಶಬ್ದ ಒಂಥರ. ಹಾಗಾಗಿ ದೀಪ ಎಲ್ಲ ಹಚ್ಬಿಟ್ಟು ಇವಾಗ ಮಾಡೋಕ್ಕೆ ಆಗ್ತಾಯಿಲ್ಲ, ಸರಿಗೆ vlog ಮಾಡೋಕ್ಕಾಗ್ತಾಯಿಲ್ಲ. ಅವತ್ತು ಹೋಗಿ ಬಂದಿದ್ದಷ್ಟೇ. ಆಮೇಲೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಒಂದು ಯಾವುದೋ recipe ಮಾಡಿದ್ದೆ ಅದ್ರದ್ದು ಕ್ಲಿಪ್ಪಿಂಗ್ ತೊಗೊಂಡೆ. ಆಮೇಲೆ ನೆನ್ನೆ ಪೂರ್ತಿ ಮನೇಲಿ ಇರಲಿಲ್ಲ, ಎಲ್ಲೋ ಹೊರಗಡೆ ಹೋಗಬೇಕಾಗಿತ್ತು. ಸೊ ಹಂಗಾಗಿ ಮಾಡೋಕ್ಕಾಗಿಲ್ಲ. ಮತ್ತು ಒಂದು ಕುಚ್ಚು ಬೇರೆ ಕಟ್ತಾ ಇದ್ದೀನಿ ನಮ್ಮ ನೇಬರ್ದು, ಅವ್ರದ್ದು ಅರ್ಧಂಬರ್ಧ ಫಿನಿಶ್ ಆಗಿದೆ, ಇನ್ನು ಅರ್ಧ ಆಗಬೇಕು. ಸೊ ಪೂರ್ತಿ ಫಿನಿಶ್ ಆದಮೇಲೆ ನಾನು ಶೇರ್ ಮಾಡ್ತೀನಿ ಅದು ಹೆಂಗೆ ಕಟ್ತಾ ಇದ್ದೀನಿ ಅಂತ. ಎಲ್ಲ ಹೊರಗಡೆ ಹೋಗೋದಿತ್ತು ಅಂತ ಹೇಳಿದ್ನಲ್ಲ, ಅದಕ್ಕೆ ಒಂದು ಬ್ಯಾಗ್ ಹಾಕಿ ಎತ್ತಿಟ್ಬಿಟ್ಟು ಹೋದೆ. ಇಲ್ಲಾಂದರೆ ನನ್ನ ಮಗನ ನಂಬೋಕ್ಕಾಗಲ್ಲ ನಾನು. ಏನಾದರೂ ಒಂಚೂರು ನೀಟ್ ರೋಪು ಆ ಥರ ಏನಾದ್ರು ಬೀಳಿಸ್ಬಿಡ್ತಾನೆ. ಸೊ ಅದಕ್ಕೋಸ್ಕರ ನಾನು ಇರೋದಿಲ್ಲ, ಅವನೊಬ್ಬನೇ ಇರ್ತಾನಲ್ವ ಮನೆಯಲ್ಲಿ ಅಂದ್ಬಿಟ್ಟು ಎಲ್ಲ ಎತ್ತಿಟ್ಬಿಟ್ಟು ಪ್ಯಾಕ್ ಮಾಡಿ ಹೋಗ್ಬಿಟ್ಟಿದ್ದೀನಿ. ಸೊ ಈಗ ಎಲ್ಲ ಕೆಲಸ ಮುಗ್ದಿದೆಯಲ್ವಾ, ಜೊತೆಗೆ ಸ್ಯಾರಿ ಕೂಡ ತೋರಿಸ್ತೀನಿ ಅಂತ ಹೇಳಿದೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿರೋವಂಥ ಸ್ಯಾರಿ. ಸೊ ವರಮಹಾಲಕ್ಷ್ಮಿಗೆ ಅಂತಾನೆ ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ, ಸುಮ್ಮನೆ ಜಸ್ಟ್ ತೆಗ್ದಿಟ್ಟಿದ್ದೀನಿ. ಅದನ್ನೇ ಇನ್ಯಾವುದು ಮತ್ತೆ ತಗೊಳ್ಳಿಲ್ಲ ಅಂದರೆ ಅದೇ ಸೀರೆನ ದೇವರಿಗೆ ಅಂಥೇಳಿ ಎತ್ತಿಟ್ಬಿಡೋಣ. ಆ ಥರ ಬಂದಾಗ ಗೊತ್ತಾಗುತ್ತೆ ಯಾವುದು ಸೀರೆನ ನಾನು ಉಡಿಸ್ತೀನಿ ದೇವರಿಗೆ ಅಂಥೇಳಿ. ಸೊ ಇವಾಗಂತೂ ಜಸ್ಟ್ ಅನ್ಕೊಂಡಿರೋದು ಅದಕ್ಕೇನೆ, ಆ ದೇವರಿಗೆ ಉಡಿಸ್ಬೇಕು ಸೀರೆನ ಅಂಥೇಳಿ ಅನ್ಕೊಂಡು ಅದನ್ನ ತೆಗ್ದಿಟ್ಟಿರುವಂಥದ್ದು. ನೋಡೋಣ ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ. ಇನ್ನೂ ಕೂಡ ವರಮಹಾಲಕ್ಷ್ಮಿ ಶಾಪಿಂಗ್ ಎಲ್ಲ ನಾನು ಹೋಗೇ ಇಲ್ಲ. ಸೊ ನೋಡೋಣ, ಈ ಸಲನೇ ಲೇಟ್ ಆಗಿದ್ದು, ಪ್ರತಿ ಸಲ ನಾನು ಬೇಗನೆ ಹೋಗಿ ತೊಗೊಂಬಂದ್ಬಿಡ್ತಾ ಇದ್ದೆ. ಬಟ್ ಸೀರೆ ಸ್ವಲ್ಪ ಬೇಗನೆ ತೆಗ್ದಿಟ್ಟಿದ್ದೀನಿ ನಾನು, ಯಾಕೆಂದರೆ ನಾನು ತೊಗೊಂಡಿರೋದು ಇನ್ಸ್ಟಾಲ್ಮೆಂಟ್ ಅಲ್ವಾ. ಸೊ ಸೀರೆ ಚೆನ್ನಾಗಿರೋದು ಬಂದಾಗ ತೊಗೊಂಬಿಡ್ಬೇಕು. ನಾವು ತಗೊಳ್ಳೋ ತಗೋಬೇಕು ಅನ್ನೋ ಅಂಥ ಟೈಮಲ್ಲಿ ನಮಗೆ ಇಷ್ಟ ಆಗದೆ ಇರೋ ಥರ ಸಿಕ್ಕಿದ್ರೆ ಅಂದ್ಬಿಟ್ಟು ನಾನು ಇವಾಗ ಚೆನ್ನಾಗಿರೋದು ಬಂದಿತ್ತು ಅಂತೇಳಿ ತೊಗೊಂಡಿದ್ದೀನಿ. ಈಗ ತೋರಿಸ್ತೀನಿ ಯಾವ ಥರ ಸೀರೆ ಅಂತೇಳಿ. ಎಲ್ಲ ಈ ಬ್ಯಾಗಲ್ಲಿ ಹಾಕಿ ಎತ್ತಿಟ್ಬಿಟ್ಟಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತಗೊಳ್ಳೋ ಸ್ಯಾರಿ ಜೊತೆಗೆ ಕೆಲವೊಂದು ಸಿಂಪಲ್ ಸೀರೆಗಳನ್ನು ಕೂಡ ತಗೊಂಡಿದ್ದೀನಿ, ಶೇರ್ ಮಾಡ್ತೀನಿ ಅದನ್ನು ಫಸ್ಟು. ಇದೊಂದು ಸಿಂಪಲ್ ಸ್ಯಾರಿ, ಗೊತ್ತಿಲ್ಲ ಇದೊಂಥರ ಟಿಶ್ಯೂ ಕ್ಲಾತ್ ಥರ ಇದೆ, ಬಟ್ ನನಗೆ ಒಂಥರ ಇಷ್ಟ ಆಯಿತು ಸೀರೆ ನೋಡಿದ ತಕ್ಷಣ ಇಷ್ಟ ಆಯಿತು ನನಗೆ. ಸೊ ಬ್ಲೂ ಕಲರ್, ಒಂಥರ ಮಿಕ್ಸ್ ಆಫ್ ಕಲರ್ ಅಂತಾನೆ ಹೇಳ್ಬೋದು. ಸೊ ತುಂಬಾನೇ ಇಷ್ಟ ಆಯಿತು, ಅದಕ್ಕೋಸ್ಕರ ಅಂಥೇಳಿ ಇದು ತಗೊಂಡಿದ್ದಂಥದ್ದು. ಸೊ ಇದು ಒಂಥರ ಬಟ್ಟೆ ಟಿಶ್ಯೂ ಥರ ಇದೆ ಇದು. ನಾನು ಹಂಗೂ ಕೇಳಿದೆ ನೆರಿಗೆ ಎಲ್ಲ ಚೆನ್ನಾಗಿ ನಿಲ್ಲುತ್ತಾ ನಿಲ್ಲುತ್ತಾ ಅಂಥೇಳಿ. ನನ್ಗೇನು ಗೊತ್ತಾ, ತುಂಬಾ ಸ್ಪ್ರೆಡ್ ಆಗೋ ಸೀರೆಗಳು ಆ ಥರದ್ದೆಲ್ಲ ಇಷ್ಟ ಆಗೋದಿಲ್ಲ. ಹಾಗಾಗಿ ಕೇಳಿದೆ, ಇಲ್ಲ ಚೆನ್ನಾಗಿ ನಿಂತ್ಕೊಳ್ಳುತ್ತೆ, ಅಂದ್ರೆ ನೆರಿಗೆ ಚ ಮಾಡಿದ್ರೆ ಚೆನ್ನಾಗಿ ನಿಲ್ಲುತ್ತೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ತಗೊಂಡಿದ್ದೀನಿ. ಸೊ ಈ ಥರ ಬಾರ್ಡ್ರ್ ಕೂಡ ಇದೆ ಇದಕ್ಕೆ.
ಸ್ವಲ್ಪ ಗೋಲ್ಡಿಶ್ ಬ್ಲೂ ಗೋಲ್ಡಿಶ್ ಬಾರ್ಡರ್ ತರ ಇದೆ ಇದಕ್ಕೆ. ಸೀರೆ ಫುಲ್ ಓವರ್ ಆಲ್ ಇದೇ ಪ್ರಿಂಟ್ ತರಾನೇ ಇದೆ. ಏನೋ ಗೊತ್ತಿಲ್ಲ, ಅದನ್ನು ನೋಡಿದ ತಕ್ಷಣ ತುಂಬಾ ಇಷ್ಟ ಆಗೋಯ್ತು ನನಗೆ, ಅದಕ್ಕೋಸ್ಕರ ತಗೊಂಡಿದಂಥದ್ದು. ಸೊ ಇದು ಬಂದ್ಬಿಟ್ಟು ಪಲ್ಲು. ಸೊ ಸೀರೆದು ಪಲ್ಲು, ಇದು ಪಲ್ಲು ಪಲ್ಲು ಸೆರಗು, ಸೆರಗಿನ ಪಾರ್ಟು. ನಾನು ಬಿಚ್ಚೇ ಇರಲಿಲ್ಲ, ತಗೊಂಬಂದು ಹೆಂಗಿಟ್ಟಿದ್ನೋ ಹಂಗೆ ಇಟ್ಬಿಟ್ಟಿದ್ದೆ. ಅಲ್ಲೂ ಕೂಡ ಓಪನ್ ಮಾಡಿ ನೋಡ್ಲಿಲ್ಲ ನಾನು. ಇದೇನು ಪ್ರಿಂಟೆಡ್ ಅಲ್ಲ, ಇದು ಸೆಲ್ಫ್ ಪ್ರಿಂಟ್. ಈ ಕಡೆ ಬರ್ತಾ ಇದೀನಲ್ಲ. ಸೊ ಇದು ಬಂದ್ಬಿಟ್ಟು ಬ್ಲೌಸ್ ಪೀಸ್. ಇದು ಬಂದು ಪ್ಲೈನ್ ಬ್ಲೂ, ಅಂದ್ರೆ ಇದು ಕೂಡ ಏನೋ ಒಂಥರ ಇದಿದೆ, ಡಿಸೈನ್ ಇದೆ, ಬ್ಲೂ ಕಲರ್ ಅಲ್ಲೇನೆ ಬ್ಲೌಸ್ ಪೀಸ್ ಬಂದಿರೋವಂಥದ್ದು. ಸೊ ಇದೊಂದು ಸೀರೆನ ತಗೊಂಡಿದ್ದೀನಿ, ಸಿಂಪಲ್ ಸೀರೆ. ಮೇ ಬಿ ನಾನ್ ಕೊಟ್ಟಿರೋದು ಸೆವೆನ್ ಹಂಡ್ರೆಡ್ ಅನ್ಕೊಳ್ತೀನಿ, ಗೊತ್ತಿಲ್ಲ ಎಷ್ಟು ಪೇ ಮಾಡಿದೆ ಅಂದ್ರೆ ಪೇ ಮಾಡಿಲ್ಲ ಇನ್ನ, ಇನ್ಸ್ಟಾಲ್ಮೆಂಟ್ ತಗೊಂಡಿರೋದಲ್ವಾ, ಸೊ ಅವ್ರು ಎಷ್ಟು ಹಾಕೊಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುವಂಥದ್ದು. ಈ ತರ ಇದೆ ಸ್ಯಾರಿ, ಹಿಂಗೆ ಉಟ್ಕೊಂಡ್ರೆ ಈ ತರ ಕಾಣುತ್ತೆ ಅನ್ಕೊಂಡಿದೀನಿ. ಇದು ನೀಟಾಗಿ ಕುತ್ಕೊಳ್ಳುತ್ತೆ ಪ್ಲೀಟ್ಸ್ ಎಲ್ಲ ಅಂತ. ನನಗಂತೂ ಸ್ವಲ್ಪ ಹರ್ಡ್ಕೊಂಡು ಆ ತರ ಎಲ್ಲ ಇದ್ರೆ ಒಂಥರ ಕಂಫರ್ಟಬಲ್ ಅನ್ಸಲ್ಲ ಸೀರೆಗಳು. ಇಲ್ಲ ಹಾಕಿರ್ತೀನಿ, ಹೇಗೂ ಮನೆಯಲ್ಲ ಕ್ಲೀನ್ ಮಾಡೋ ಫೋಲ್ಡ್ ಮಾಡಿ ಇಟ್ಕೊಳ್ಬೋದು. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದು ಒಂಥರ ಬ್ರೌನ್, ಏನೋ ಪೀಚ್ ಕಲರ್ ಏನೋ ಬರುತ್ತೆ ಇದು, ಏನು ಏನ್ ಕಲರ್ ಗೊತ್ತಿಲ್ಲ ಇದಕ್ಕೆ. ಸೊ ಒಂಥರ ಪಿಂಕ್ಗೆ ಬ್ರೌನ್ ಕಾಂಬಿನೇಷನ್ ಇರೋವಂಥ ಸ್ಯಾರಿ. ಸೊ ಇದಕ್ಕೂ ಕೂಡ ಚಿಕ್ಕದಾಗಿ ಬಾರ್ಡರ್ನ ಕೊಟ್ಟಿದ್ದಾರೆ. ಸೊ ಸಿಂಪಲ್ ಆಗಿ ಉಟ್ಕೊಂಡ್ರೆ ಯಾವ್ದಾದ್ರು ದೇವಸ್ಥಾನಗಳಿಗೆ ಅಥವಾ ಸಣ್ಣ ಪುಟ್ಟ ಫಂಕ್ಷನ್ಗೆಲ್ಲ ಹೋಗೋದಿದ್ರೆ ಸ್ಯಾರಿನ ಹಾಕೊಳ್ಬೋದು ಅಂತ ಹೇಳಿ ನಾನು ಇದನ್ನ ತಗೊಂಡಿದ್ದಂಥದ್ದು. ಇದ್ರದ್ದು ಸ್ಯಾರಿ ಓವರ್ ಆಲ್ ಅದೇ ತರನೇ ಪ್ರಿಂಟ್ ಇದೆ, ನೋಡ್ಬೋದು ಈ ತರ. ಇದು ಬ್ಲೌಸ್ ಅನ್ಕೊಳ್ತೀನಿ, ಹ್ಮ್ ಹೌದು ಇದು ಬ್ಲೌಸು. ಸೊ ಬ್ಲೌಸು ಕೂಡ ರನ್ನಿಂಗ್ ಅಲ್ಲೇ ಇರೋ ತರ ಇದೆ. ಸ್ಯಾರಿ ಡಿಸೈನ್ ಈ ತರ ಇದೆ, ಬ್ಲೌಸ್ ಡಿಸೈನ್ ಈ ತರ ಇದೆ. ಸೊ ರನ್ನಿಂಗ್ ಎಲ್ಲ ಇದೆ, ಹಾಗಾಗಿ ನಾನೇನ್ ಇದು ಬ್ಲೌಸ್ ಕಟ್ ಮಾಡಲ್ಲ, ಹೀಗೆ ರನ್ನಿಂಗ್ ಅಲ್ಲಿ ಇರೋದ್ರಿಂದ ಇದಕ್ಕೆ ಯಾವ್ದಾದ್ರು ಈ ತರ ಬ್ರೌನ್ ಕಲರ್ ಅಲ್ಲಿ ನಾನು ವೇರ್ ಮಾಡಿದ್ರೆ ನಡೆಯುತ್ತೆ. ಸೊ ಈ ತರ ಕಾಣುತ್ತೆ ಈ ಸೀರೆ. ಹಂಗಾಗಿ ಇದೊಂದು ತಗೊಂಡೆ. ಇದಕ್ಕೆ ನಾನು ಕೊಟ್ಟಿರೋ, ಇದಕ್ಕೆ ಅವರು ಹಾಕಿರುವಂತ ಪ್ರೈಸ್ ಬಂದು ಫೈವ್ ಹಂಡ್ರೆಡ್. ಸೊ ಸೆರಗ್ ಪಾರ್ಟ್ ಬಂದ್ಬಿಟ್ಟು ಈ ತರ ಇದೆ, ಈ ತರ ಸ್ಟ್ರೈಪ್ಸ್ ತರ ಬಂದಿದೆ. Over all body full sari ಇದೇ ತರ ಇದೆ. ಸಿಂಪಲ್ ಸೀರೆ, ಕಂಫರ್ಟಬಲ್ ಆಗಿರುತ್ತೆ ಉಟ್ಕೊಂಡ್ರೆ. ಏನ್ ಗೊತ್ತಾ, ಎನಿ ಟೈಮ್ ನಾವು ಬಾರ್ಡರ್ ಸೀರೆ ಅದು ಇದು ಆ ತರನೇ ಉಟ್ಕೊಂಡಿರೋದಿಕ್ ಆಗಲ್ಲ. ಈಗ ಸ್ಯಾರಿ ಚೇಂಜ್ ಮಾಡುವಾಗ ಕೂಡ ಇದನ್ನ ಉಟ್ಕೊಳ್ಬೋದು. ಅಥವಾ ಯಾವ್ದಾದ್ರು ಟೆಂಪಲ್ಗಳಿಗೆ ಹೋದ್ರೆ, ಸಣ್ಣ ಪುಟ್ಟ ಮನೆಯಲ್ಲಿ ಪೂಜೆಗಳು ಮಾಡಿಸಿದಾಗ, ಪೂಜೆ ಮಾಡಿದಾಗ, ಮತ್ತೆ ಹಬ್ಬದ ದಿನ ಎಲ್ಲ ಪೂಜೆ ಮಾಡಿದಾಗ ಸ್ಯಾರಿ ಹಾಕೊಳ್ತೀನಲ್ವಾ, ಸೊ ಅದಕ್ಕೆ ಏನಕ್ಕಾದ್ರೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನೊಂದೇನ್ ಬೆನಿಫಿಟ್ ಅಂದ್ರೆ ಬ್ಲೌಸ್ ನಾನೇ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನನ್ಗೇನು ಇದಕ್ಕೆಲ್ಲ ಬ್ಲೌಸಿಗೆ ದುಡ್ಡು ಕೊಡ್ಬೇಕು, ಮತ್ತೆ ಜಿಗ್ಜಾಗ್ ಫಾಲ್ಗೆಲ್ಲ ದುಡ್ಡು ಕೊಡ್ಬೇಕು, ಅವೆಲ್ಲ ಏನ್ ಪ್ರಾಬ್ಲಮ್ ಇಲ್ಲ. ಈ ತರ ಸಣ್ಣ ಪುಟ್ಟ ಸೀರೆಗಳಾದ್ರೆ ನಾನು ಹರ್ಗನ ಸ್ಟಿಚಿಂಗ್ ಮಾಡ್ಕೊಂಡ್ಬಿಡ್ತೀನಿ, ಜಿಗ್ಜಾಕಿಗೆ ಏನು ಕೊಡಕ್ ಹೋಗಲ್ಲ. ಫಾಲ್ನು ಕೂಡ ನಾನೇ ಸ್ಟಿಚ್ ಮಾಡ್ಕೊಂಡು ಹೆಮ್ಮಿಂಗ್ ಮಾಡ್ಕೊಳ್ತೀನಿ ಅಷ್ಟೇನೆ. ಮತ್ತೆ ಬ್ಲೌಸ್ ಕೂಡ ನಾನೇ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ನನಗೆ ಎಕ್ಸ್ಟ್ರಾ ಕಾಸ್ಟ್ ಏನಿದೆ ಅದು ಬೀಳಲ್ಲ. ಸೀರೆಗೆ ಏನ್ ಕಾಸ್ಟ್ ಆಗುತ್ತೆ ಅಷ್ಟೇ ಆಗೋದು. ಸೊ ಫೈವ್ ಹಂಡ್ರೆಡ್ ಸೀರೆ ಅಂದ್ರೆ ಫಾಲಿಗೆ ಒಂದಷ್ಟು ದುಡ್ಡಾಗುತ್ತೆ, ಬ್ಲೌಸ್ ಲೈನಿಂಗ್ ಒಂದಿಷ್ಟು ದುಡ್ಡು, ಮತ್ತೆ ಥ್ರೆಡ್ ಏನ್ ಹಬ್ಬ ಅಂದ್ರೆ ಒಂದು ಹಂಡ್ರೆಡ್ ರುಪೀಸ್ ಒಳಗಡೆ ನಾನೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಸೊ ಟೋಟಲ್ ನನಗೆ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಲ್ಲಿ ಇದಾಗತ್ತೆ, ವರ್ಕ್ ಆಗುತ್ತೆ. ಅಂದ್ರೆ ಬ್ಲೌ ಆ ಸ್ಯಾರಿ ನಾನು ಉಟ್ಕೊಂಡಂಗ ಆಗತ್ತೆ. ಈಗ ಏನಾದ್ರು ಎಕ್ಸ್ಟ್ರಾ ನಾವು ಬ್ಲೌಸ್ ಹೊಲ್ಸ್ಕೊಳ್ತೀವಿ ಅಂದ್ರೆ ಅದಕ್ಕೆ ಬೇರೆ ಸಪ್ರೇಟ್ ಆಗಿ ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿ, ಆಮೇಲೆ ಜಿಗ್ಜಾಗ್ ಫಾಲ್ ಕೊಡ್ತೀವಿ ಅಂದ್ರೆ ಹಂಡ್ರೆಡ್ ರುಪೀಸ್. ಸೊ ಈ ತರ ಎಕ್ಸ್ಟ್ರಾ ನಮ್ಗೆ ಬ್ಲೌಸ್ ಸ್ಟಿಚಿಂಗಿಗೆ ಅದಕ್ಕೆ ಇದಕ್ಕೆ ಅಂತಾನೆ ಇನ್ನ ಎಕ್ಸ್ಟ್ರಾ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಹೋಗ್ಬಿಡುತ್ತೆ. ಆ ಅದನ್ನ ಸೇವ್ ಮಾಡ್ಕೊಂಡಂಗಾಯ್ತು ಅಷ್ಟೇನೆ ನಾನು. ಸೊ ಇನ್ನ ಒಂದು ಸ್ಯಾರಿ ಸಿಂಪಲ್ ಸ್ಯಾರಿನೇ ತಗೊಂಡಿರುವಂತದ್ದು. ಇದು ಕೂಡ ನನಗೆ ಪರ್ಸನಲ್ ಆಗಿ ತುಂಬಾನೇ ಇಷ್ಟ ಆಯ್ತು. ಇದು ಕ್ಲಾತ್ ನೋಡ್ಬೋದು ನೀವು, ಒಂಥರ ಬೆಣ್ಣೆ ತರ ಇದೆ ಕ್ಲಾತ್ ಇದು. ಸೊ ಈ ತರ ಕ್ಲಾತ್ ನನ್ಗೆ ತುಂಬಾನೇ ಲೈಕ್ ಆಗತ್ತೆ. ಇದೇನ್ ಗೊತ್ತಾ, ಚೆನ್ನಾಗಿ ಪ್ಲೀಟ್ಸ್ ಮಾಡಿದಾಗ ಚೆನ್ನಾಗಿ ನೆರಿಗೆ ಕೂಡ ಕುತ್ಕೊಳ್ಳುತ್ತೆ, ಮತ್ತೆ ಆ ಸಾಫ್ಟ್ ಆಗು ಇರುತ್ತೆ, ನಮ್ಗೆ ಇರಿಟೇಟ್ ಮಾಡಲ್ಲ ಈ ತರ ಸೀರೆಗಳು. ಸೊ ಹಂಗಾಗಿ ಇದನ್ನು ತಗೊಂಡು, ಇದನ್ನು ಕೂಡ ಬಾರ್ಡರ್ ಇದೆ, ಕೆಳಗಡೆ ಬ್ಲೂ ಕಲರ್ ಬಾರ್ಡರ್ ಇದೆ. ಬಟ್ ಇದು ಬಂದ್ಬಿಟ್ಟು ವಿತೌಟ್ ಬ್ಲೌಸ್, ಇದು ಇದರಲ್ಲಿ ಬ್ಲೌಸ್ ಬರೋದಿಲ್ಲ. ಸೊ ಮೇ ಬಿ ರನ್ನಿಂಗ್ ಇರೋದ್ರಿಂದ ಇದೆಯೋ ಏನೋ ನನ್ಗೆ ಗೊತ್ತಿಲ್ಲ, ಬಟ್ ಅವರು ತಗೊಂಡಾಗ ಹೇಳಿದ್ದು ಬ್ಲೌಸ್ ಇಲ್ಲ ಅಂತ ಹೇಳಿ. ಸೊ ಇದು ಬಂದ್ಬಿಟ್ಟು ಸೆರಗು part, over all sari full ಇದೇ ತರ ಇದೆ. ಸೊ ಸೆರಗು ಈ ತರ ಇದೆ. ನಾನು ಈ ಸೆರಗು ನೋಡೇ ಇಷ್ಟ ಆಗಿ ತಗೊಂಡಿದ್ದಂಥದ್ದು. ಮತ್ತೆ ಸ್ಯಾರಿ ಕೂಡ ತುಂಬಾನೇ ಲುಕ್ ಆಗಿ ಕಾಣ್ತಾ ಇತ್ತು, ಮತ್ತೆ ಸಾಫ್ಟ್ ಆಗಿ ಕೂಡ ಇತ್ತು. ಸೊ ಅದಕ್ಕೋಸ್ಕರ ಅಂತ ಹೇಳಿ ಇದನ್ನ ತಗೊಂಡಿದ್ದಂಥದ್ದು. ಇದಕ್ಕೆ ಬ್ಲೌಸ್ ಇಲ್ಲ, ನಾನು ಈ ತರ ಬ್ಲೂ ಕಲರ್ ಅಥವಾ ಮಿಕ್ಸ್ ಕಲರ್ ಬರುತ್ತೆ ಬ್ಲೌಸು, ಅದನ್ನ ಬೇಕಾದ್ರೂ ತಂದು ನಾನು ಇದನ್ನ ಹಾಕೊಂಡು ವೇರ್ ಮಾಡ್ಬೋದು. ಒಂದು ಬ್ಲೌಸ್ ತಗೊಂಡ್ರೆ ಇದು ಅದು ಎಲ್ಲಾನು ನಾನು ವೇರ್ ಮಾಡ್ಬೋದು, ಆ ತರ ಅನ್ಕೊಂಡಿರೋವಂಥದ್ದು. ಸೊ ಅದಕ್ಕೋಸ್ಕರ ಇದನ್ನ ತಗೊಂಡೆ. ಇದೊಂದು ಸ್ಯಾರಿ, ಇದಕ್ಕೂ ಕೂಡ ನಾನು ಫೈವ್ ಹಂಡ್ರೆಡ್ ಅವ್ರು ಹಾಕಿರೋವಂಥದ್ದು. ಸೊ ಫೈವ್ ಹಂಡ್ರೆಡ್ ಅಲ್ಲಿ ಬಜೆಟ್ ಫ್ರೆಂಡ್ಲಿ ಅಂತಾರಲ್ಲ, ಆ ತರ ಬಜೆಟ್ ಫ್ರೆಂಡ್ಲಿ ಸ್ಯಾರೀಸ್ನ ತಗೊಂಡಿದ್ದೀನಿ. ಹಬ್ಬಕ್ಕೆ ಅಂತಲ್ಲ, ಸುಮ್ಮನೆ ಇಷ್ಟ ಆಯ್ತು ತಗೊಂಡೆ ಅಷ್ಟೇ. ನಾನು ಅದೇನು ಹಬ್ಬಕ್ಕೆ ಅದಕ್ಕೆ ಅಂತಲ್ಲ, ಪರ್ಟಿಕ್ಯುಲರ್ ಆಗಿ ಹಬ್ಬಕ್ಕೆ ಅಂತಾನೆ ತಗೊಳ್ಳೋದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಯಾಕೆಂದ್ರೆ ದೇವ್ರಿಗೆ ಸೀರೆ ಉಡ್ಸ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಅಂತ ಪರ್ಟಿಕ್ಯುಲರ್ ಆಗಿ ತಗೋತೀನಿ. ಅದ್ ಬಿಟ್ರೆ ಹಬ್ಬ ಟೈಮ್ಗಳೆಲ್ಲ ಏನು ಸೀರೆ ಆ ತರ ಹೋಗೋದಿಲ್ಲ. ಈ ತರ ತೆಗ್ದಿಟ್ಕೊಂಡಿರ್ತೀನಿ, ಬ್ಲೌಸ್ ಸ್ಟಿಚ್ ಮಾಡಿ ಇಟ್ಕೊಂಡಿರ್ತೀನಿ. ಹಬ್ಬ ಅಥವಾ ಈ ತರ ಉಟ್ಕೋಬೇಕಂದಾಗ ಹಬ್ಬ ಟೈಮ್ಗಳಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿ ಉಟ್ಕೊಳ್ತೀನಿ ಅಷ್ಟೇನೆ. ಸೊ ಮೇನ್ ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಬಂದು ಈ ಸ್ಯಾರಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೋಬೇಕು ಅಂತ ಹೇಳಿ, ಅಂದ್ರೆ ಉಡ್ಸ್ಬೇಕು ದೇವರಿಗೆ ಅಂತ ಹೇಳಿ ತಗೊಂಡಿರೋದು. ಇನ್ನ ಕೂಡ ಕನ್ಫರ್ಮ್ ಇಲ್ಲ ಯಾವುದೇ ರೀತಿ, ಬಟ್ ಆದ್ರೂ ಇದನ್ನ ಉಡ್ಸ್ಬೇಕು ಅಂತಾನೆ ತಗೊಂಡಿದ್ದೀನಿ. ನೋಡ್ಬೋದು ಈ ಸ್ಯಾರಿ.
ಇದೊಂಥರ ಏನ್ ಹೇಳ್ತಾರೆ, ಇದು ಬಂದ್ಬಿಟ್ಟು ಬ್ರೋಕೆಟ್ ಸ್ಯಾರಿ ಅಂತ ಹೇಳ್ತಾರಲ್ಲ ಆ ಥರ. ಇದು ಪ್ಯೂರ್ ರೇಷ್ಮೆ ಅಲ್ಲ, ಪ್ಯೂರ್ ಸಿಲ್ಕ್ ಅಲ್ಲಿ ಕೂಡ ಬರುತ್ತೆ. ಅದೆಲ್ಲ ಆಲ್ಮೋಸ್ಟ್ ಫಿಫ್ಟೀನ್ ಸಿಕ್ಸ್ಟೀನ್ ತೌಸಂಡ್ ಆ ತರ ಇರುತ್ತೆ. ಬಟ್ ಇದು ಸೆಮಿ ಬ್ರೊಕೆಟ್ ಸ್ಯಾರಿ. ಕಾಂಬಿನೇಷನ್ ಅಂತೂ ನನ್ಗೆ ನಿಜ ತುಂಬಾನೇ ಇಷ್ಟ ಆಯ್ತು ಈ ಒಂದು ಕಾಂಬಿನೇಷನ್ ಸ್ಯಾರಿ. ಸೊ ಇದು ಬಂದ್ಬಿಟ್ಟು ಲೈಟ್ ಪರ್ಪಲ್ ಅಥವಾ ಲ್ಯಾವೆಂಡರ್ ಏನಾರು ಹೇಳ್ಬೋದು. ಸೊ ಆ ತರ ಇದೆ. ಮತ್ತೆ ಇದು ಕೂಡ ಅಷ್ಟೇ, ವರ್ಕ್ ಕೂಡ ಅಷ್ಟೇ ಅದೇ ರೀತಿ ಇದೆ. ಏನು ಅವರು ಇದ್ ಮಾಡಿದ್ದಾರೆ, ಏನ್ ಹೇಳ್ತಾರೆ ಇದಕ್ಕೆ, ಓವನ್ ಏನೋ ಹೇಳ್ತಾರಲ್ಲ, ಥ್ರೆಡ್ ವರ್ಕ್. ಸೊ ಅದು ಕೂಡ ಅದೇ ತರನೇ ಇದೆ. ಮತ್ತೆ ಬಾರ್ಡರ್ ಅಲ್ಲಿ ಈ ತರ ಪರ್ಪಲ್ ಕಲರ್ ಬಾರ್ಡರ್ ಇದೆ. ಓಪನ್ ಮಾಡಲ್ಲ ನಾನು ಪೂರ್ತಿಯಾಗಿ, ಯಾಕೆಂದ್ರೆ ದೇವರಿಗೆ ಅಂತೇಳಿ ಅನ್ಕೊಂಡಿರೋದ್ರಿಂದ. ಸೊ ಪೂರ್ತಿಯಾಗಿ ನಾನೇನು ಓಪನ್ ಮಾಡಿ ನಿಮ್ಗೆ ತೋರಿಸಲ್ಲ, ಜಸ್ಟ್ ಹಾಗೆ ತೋರಿಸ್ತೀನಿ ಅಷ್ಟೇನೆ. ಪರ್ಪಲ್ ಕಲರ್ ಅಲ್ಲಿ ಬಾರ್ಡರ್ ಇದೆ. ಬಾರ್ಡರ್ ಕೂಡ ನೋಡ್ಬೋದು, ತುಂಬಾನೇ ಸಾಫ್ಟ್ ಆಗಿದೆ ಇದು. ಬ್ರೊಕೆಟ್ ಸ್ಯಾರಿ ಆದ್ರೂ ನಾನು ಹಂಗೂ ಅನ್ಕೊಂಡೆ ತುಂಬಾ ರಫ್ ಆಗಿರುತ್ತೆ ಆತರ ಎಲ್ಲ ಅನ್ಕೊಂಡೆ, ಬಟ್ ಇಲ್ಲ, ತುಂಬಾನೇ ಸಾಫ್ಟ್ ಆಗಿದೆ. ಸೊ ಒಂಥರ ಇಮಿಟೇಷನ್ ಅಂತಾರಲ್ಲ, ಸೊ ಪ್ಯೂರ್ ಸಿಲ್ಕಿಗೆ ಇಮಿಟೇಷನ್ ಅಂತಾರಲ್ಲ ಆ ತರ ಇದು ನೋಡ್ಬೋದು. ಈ ತರ ಕಾಣಿಸುತ್ತೆ ಸ್ಯಾರಿ ಇದ್ ಮಾಡಿದ್ರೆ. ಸ್ವಲ್ಪ ಶೈನಿಂಗು ಕೂಡ ಬರುತ್ತೆ, ಬಟ್ ಅಷ್ಟೊಂದು ಶೈನಿಂಗ್ ಆ ತರ ಎಲ್ಲ ಏನಿಲ್ಲ. ಎರಡೂ ಸೈಡು ಕೂಡ ಸೇಮ್ ಬಾರ್ಡರ್ ಕೊಟ್ಟಿದ್ದಾರೆ. ನಾನು ಯೂಶಲಿ ಒಂದ್ ಸೈಡ್ ಚಿಕ್ಕದಿದ್ರೆ ನಾನು ತುಂಬಾ ಇಷ್ಟಪಡ್ತೀನಿ, ಬಟ್ ಏನ್ ಮಾಡೋಕ್ಕಾಗಲ್ಲ, ಇಷ್ಟ ಆಗಿರುವಂತ ಕಾಂಬಿನೇಷನ್ ಒಂದು ಸೈಡು ಈ ತರ ಇತ್ತು ಅಂದ್ಬಿಟ್ಟು ತಗೊಂಡಿದಂಥದ್ದು. ಸೊ ಸೆರಗು ಪಾರ್ಟ್ ಬಂದ್ಬಿಟ್ಟು, ಸೊ ಬ್ಲೌಸ್ ಬಂದ್ಬಿಟ್ಟು ಈ ರೀತಿ ಪ್ಲೇನೇ ಕೊಟ್ಟಿದ್ದಾರೆ, ಪ್ಲೇನಿಗೆ ಬಾರ್ಡರ್ ಇದೆ. ಸೆರಗು ಅಯ್ಯೋ ಬಿಚ್ಚಲ್ಲ ಅಂತೇಳಿ ಪೂರ್ತಿ ಬಿಚ್ಚಾಯ್ತು, ಪೂರ್ತಿ ಬಿಚ್ಚಿಲ್ಲ, ಮಧ್ಯದಲ್ಲಿ ಯಾವುದೋ ಒಂದು ಕೆಳಗಡೆ ಬಿಟ್ಬಿಟ್ಟಿದ್ದೀನಿ. ಸೊ ನೋಡ್ಬೋದು, ಇದು ಒಂದು ಬ್ಲೌಸ್, ಇದು ಪ್ಲೇನ್ ಬ್ಲೌಸ್ಗೆ ಈ ತರ ಬಾರ್ಡರ್ ಅನ್ನ ಕೊಟ್ಟಿದ್ದಾರೆ. ನಾನು ಮೈ ಮೇಲೆ ಹಾಕಿಲ್ಲ, ಜಸ್ಟ್ ಇಟ್ಕೊಂಡಿದ್ದೆ ಅಷ್ಟೇನೆ. ಸೊ ಸೆರಗು ಕೂಡ ಈ ರೀತಿ ಪ್ಲೇನ್ ಆಗಿ ಕೊಟ್ಟಿದ್ದಾರೆ, ಕಲರ್ ಕೊಟ್ಟಿಲ್ಲ. ಡಾರ್ಕ್ ಆಗಿ ಬಂದಿದೆ ಅನ್ಕೊಂಡೆ ನಾನು, ಓಪನ್ ಮಾಡೇ ನೋಡಿಲ್ಲ ಅವತ್ತು ನಾವು. ಸೊ ಬಿಚ್ಚಾಯ್ತು, ಓಪನ್ ಮಾಡಲ್ಲ ಮಾಡಲ್ಲ ಅಂತೇಳಿ ಪೂರ್ತಿ ಓಪನ್ನೇ ಮಾಡ್ಬಿಟ್ಟೆ ಸ್ಯಾರಿ. ಇದು ಯಾವ ಕಡೆ ಏನಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ. ಓ ಇಲ್ಲ, ಇದೇನು ಗೊತ್ತು, ಸ್ಟಾರ್ಟಿಂಗ್ ಸ್ವಲ್ಪ ಪ್ಲೇನ್ ಕೊಟ್ಟಿದ್ದಾರೆ, ಆಮೇಲೆ ಬ್ರೋಕೆಡ್ ಸ್ಟಾರ್ಟ್ ಆಗತ್ತೆ. ಸೊ ಫುಲ್ ಬ್ರೋಕೆಡ್, ಬಿಚ್ಚಬಾರ್ದು, ಹಾಗೆ ಇಟ್ಟಿರ್ಬೇಕು ದೇವ್ರಿಗೆ ಗುಡ್ದವ್ರಿಗೂ ಅನ್ಕೊಂಡೆ, ಕಡೆಗೂ ಬಿಚ್ಚಿದಾಯ್ತು. ನೋಡೋಣ, ಸಾಧ್ಯ ಆದ್ರೆ ಹಾಗೆ ಫೋಲ್ಡ್ ಮಾಡಿ ಎತ್ತಿಡ್ತೀನಿ, ಟ್ರೈ ಮಾಡ್ತೀನಿ ಹಾಗೆ ಫೋಲ್ಡ್ ಮಾಡಿ ಎತ್ತಿಡೋಕೆ. ನೋಡ್ಬೋದು, ಸೊ ನೋಡ್ಬೋದು, ಇದು ಸೆರಗು ಪಾಟ್. ನಾನ್ ಅನ್ಕೊಂಡೆ ಏನ್ ಗೊತ್ತಾ, ಅಲ್ಲಿ ಅಬ್ಸರ್ವ್ ಮಾಡಿಲ್ಲ ನಾನು, ಸೆರಗಲ್ಲಿ ಫುಲ್ಲು ಈ ಕಲರೇ ಬಂದಿರುತ್ತೆ ಸೆರಗು ಪಾಟ್ ಅಂತ ಅನ್ಕೊಂಡೆ. ಬಟ್ ಇಲ್ಲ, ನೋಡ್ಬೋದು ಈ ತರ ಸ್ಯಾರಿ ಕಲರ್ ಏನಿದೆ ಆ ತರ ಇದೆ ಸೆರಗು. ಅಂದ್ರೆ ಸ್ವಲ್ಪ ಗೋಲ್ಡನ್ ಓವನ್ ಇಟ್ಟಿದ್ದಾರೆ ಮಧ್ಯ ಮಧ್ಯದಲ್ಲಿ. ನಾನ್ ಅನ್ಕೊಂಡಿದ್ದೇನ್ ಗೊತ್ತಾ, ಯೂಶಲಿ ಆ ಸೆರಗು ಪಾಟ್ ಬಂದ್ಬಿಟ್ಟು ಬಾರ್ಡರ್ ಏನಿರುತ್ತೆ ಅದೇ ಇರುತ್ತೆ ಅಂತ ನಾನ್ ಅನ್ಕೊಂಡಿದ್ದು. ಬಟ್ ಇದು ಆ ತರ ಎಲ್ಲ ಸೀರೆ ಕಲರೇ ಕೊಟ್ಬಿಟ್ಟಿದ್ದಾರೆ. ಸಿಂಗಲ್ ವೇರ್ ಮಾಡಿದಾಗ ಅಷ್ಟೊಂದು ಎಲಿಗೆಂಟ್ ಆಗಿ ಕಾಣಲ್ಲ ಇದು. ಇದು ಬಂದು ಬ್ಲೌಸ್, ಬ್ಲೌಸ್ ಬಂದು ಪ್ಲೇನ್ ಇದೆ, ಪ್ಲೇನ್ ಮತ್ತೆ ಬಾರ್ಡರ್ ಇದೆ. ಬಟ್ ಸೆರಗೆ ಯಾಕೋ ನನ್ಗೆ ಇಷ್ಟ ಆಗಿಲ್ವಲ್ಲ. ನಿಜ ನಾನು ಅನ್ಕೊಂಡಿದ್ದೇನ್ ಗೊತ್ತಾ, ಸೆರಗಲ್ಲಿ ಈ ಕಲರೇ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಅಲ್ಲಿ ನಿಜ ಓಪನ್ ಮಾಡಿ ನೋಡ್ಲಿಲ್ಲ, ನಾನು ಅಲ್ಲಿ ನೋಡಿದಿದ್ರೆ ಹೇಳ್ತಾ ಇದ್ದೆ ಅವ್ರಿಗೆ ಈ ತರ ಇದೆಯಲ್ಲ ಅಂತ. ಬಟ್ ಎನಿ how ಏನ್ ಗೊತ್ತಾ, ನಾವು ಪ್ಲೀಟ್ಸ್ ಮಾಡಿದ್ರೇನೆ ಬೆಟರ್. ಇದನ್ನ ಹಾಗೆ ನಾನು ಸಿಂಗಲ್ ವೇರ್ ಮಾಡ್ತೀನಿ ಅಂದ್ರೆ ಆಗಲ್ಲ, ಚೆನ್ನಾಗಿ ಕಾಣಲ್ಲ. ಏನ್ ಮಾಡಕ್ಕಾಗಲ್ಲ, ಈಗ ತಗೊಂಡ್ಬಿಟ್ಟಿದೀನಿ, ಆಸೆ ಪಟ್ಟು ತಗೊಂಡಿದ್ದೀನಿ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಸೊ ಈ ಕಲರ್ದು ಪರ್ಪಲ್ ಕಲರ್ದು ಯಾವ್ದಾದ್ರು ಬ್ಲೌಸ್ ನಾನೇ ಸ್ಟಿಚ್ ಮಾಡ್ಕೊಂಡ್ರೆ ನಡೆಯುತ್ತೆ. ಅಥವಾ ಇದು ವರ್ಕ್ ಮಾಡಿಸ್ಬಿಟ್ಟು ಈ ಕಲರ್ ಏನಿದೆ ಅದು ಲೈಟ್ ಕಲರ್ ಇದೆ ಅಲ್ವಾ, ಸೊ ಹಂಗಾಗಿ ಅದಕ್ಕೇನಾದ್ರು ಈ ಬಾರ್ಡರ್ ಕಲರ್ ಪರ್ಪಲ್ ಕಲರ್ ಅಲ್ಲಿ ವರ್ಕ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಎನ್ಹಾನ್ಸ್ ಆಗಿ ಕಾಣುತ್ತೆ. ಸೊ ಹಂಗಾಗಿ ಬಟ್ ಏನಂದ್ರೆ ಮೈನಸ್ ಪಾಯಿಂಟ್ ಅಂದಿದ್ದು ನನ್ಗೆ ಇದೊಂದೇ ಸೆರಗು ಪಾಟ್. ನಾನು ಅಲ್ಲಿ ನೋಡೇ ಇಲ್ಲ ಅವತ್ತು, ನಿಜ. ನಾನು ನೋಡಿದಿದ್ರೆ ಕೇಳ್ತಾ ಇದ್ದೆ ಅವ್ರನ್ನ, ಯಾಕೆ ಆ ತರ ಬಂದಿದೆ ಅಂತ ಹೇಳಿ ಕೇಳ್ತಾ ಇದ್ದೆ. ಬಟ್ ಏನು ಮಾಡೋಕ್ಕಾಗಲ್ಲ, ತಗೊಂಬಂದ್ಮೇಲೆ ಈಗ ಫುಲ್ ಬಿಚ್ಬಿಟ್ ಫುಲ್ ಸ್ಯಾರಿ ಬೇರೆ ಬಿಚ್ಚೋಗ್ಬಿಟ್ಟಿದೆ ಎಲ್ಲ. ಅದೇನೇ ಆಗ್ಲಿ, ಸ್ಯಾರಿ ಸೆರಗು ಬಂದ್ಬಿಟ್ಟು ಡಾರ್ಕ್ ಕಲರ್ ಅಂದ್ರೆ ಏನ್ ಬಾರ್ಡರ್ ಇದೆ ಆ ಕಲರ್ ಇದ್ರೇನೆ ಒಂಥರ ಲಕ್ಷಣ ಅಂತ ನನಗೆ ಅನ್ಸುತ್ತೆ. ನಿಮ್ಗೆ ಹೆಂಗ್ ಅನ್ಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಆಯ್ತಾ. ಸೊ ಇದಕ್ಕೆ ನಾನ್ ಕೊಟ್ಟಿರುವಂತ ಪ್ರೈಸ್ ಬಂದು ಎರಡೂವರೆ ಸಾವಿರದಿಂದ ಮೂರ್ ಸಾವಿರ ಅದ್ರೊಳಗಡೆನೆ ಇದೆ. ಆ, ಕೊಡ್ಬೋದಾ ಅಷ್ಟು ಪ್ರೈಸು? ಚೆನ್ನಾಗಿದೆಯಾ ಸೀರೆ, ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಆಯ್ತಾ. ಸೊ ಏನ್ ಗೊತ್ತಾ, ಕ್ಯಾಮ್ರಾದಲ್ಲಿ ನೋಡೋದಕ್ಕಿಂತ ರಿಯಲ್ ಆಗಿ ತುಂಬಾನೇ ಚೆನ್ನಾಗಿ ಕಾಣ್ತದೆ. ಬಟ್ ಕ್ಯಾಮ್ರಾದಲ್ಲಿ ಅಷ್ಟು ನೀಟಾಗಿ ಇದು ಕ್ಯಾಪ್ಚರ್ ಆಗ್ತಾ ಇಲ್ಲ. ಸೊ ಒಂಥರ ಡಬಲ್ ಶೇಡೆಡ್ ಇರೋದ್ರಿಂದ ನೀಟಾಗಿ ಕ್ಯಾಪ್ಚರ್ ಆಗ್ತಾ ಇಲ್ಲ. ಏನ್ ಮಾಡಕ್ಕಾಗಲ್ಲ, ಅದು ಕ್ಯಾಮ್ರಾದಲ್ಲಿ ಹಿಂಗ್ ತೋರ್ಸುತ್ತೆ ಹಂಗೆ, ಕೆಲವೊಮ್ಮೆ ನಮ್ಮನ್ನ ಬೆಳ್ಳಗ್ ತೋರ್ಸುತ್ತೆ, ಕೆಲವೊಮ್ಮೆ ಕರ್ರಗ್ ತೋರ್ಸುತ್ತೆ. ಸೊ ನನ್ಗಂತೂ ಫೋಲ್ಡ್ ಮಾಡುವಂತ ಪೇಷನ್ಸ್ ಅಂತೂ ಖಂಡಿತ ಇಲ್ಲ. ಅವ್ರು ಹೆಂಗೆ ಫೋಲ್ಡ್ ಮಾಡಿರ್ತಾರೆ ಆ ಥರ ನನಗೆ ಹೆಂಗೆ ಫೋಲ್ಡಿಂಗ್ ಮಾಡಕ್ ಬರುತ್ತೆ ಅದೇ ರೀತಿ ನೀಟಾಗಿ ಫೋಲ್ಡ್ ಮಾಡಿ ನಾನು ಎತ್ತಿಟ್ಬಿಡ್ತೀನಿ. ಸೊ ಇದು ಬಂದ್ಬಿಟ್ಟು ನನ್ನ ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿ.
ಏನ್ ಗೊತ್ತಾ, ಯಾವುದೇ ಒಂದು ಸ್ಯಾರಿನ ನಾವು ನೋಡೋದಕ್ಕಿಂತ ವೇರ್ ಮಾಡಿದಾಗ ಅದ್ರ ಲುಕ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಫಸ್ಟ್ ದೇವರಿಗೆ ಹುಡ್ಸಿ ಖುಷಿ ಪಟ್ಟು ಸಂತೋಷ ಪಟ್ಟು ಆಮೇಲೆ ಇದನ್ನ ನಾನು ಉಟ್ಕೊಳ್ತೀನಿ ಅಷ್ಟೇನೆ. ಹೇಗೋ ಹಂಗೋ ಹಿಂಗೋ ನಾನು ಫೋಲ್ಡ್ ಮಾಡಿದಾಯ್ತು. ಇದನ್ನೆಲ್ಲ ಎತ್ತಿಟ್ಬಿಡ್ತೀನಿ, ಫೋ ನೀಟಾಗಿ ಮರ್ಚ್ಬಿಟ್ಟು ಪ್ಯಾಕ್ ಮಾಡ್ಬಿಟ್ಟು ಮತ್ತೆ ಹಾಗೆ ಹೇಗಿತ್ತು ಹಾಗೆ ಪ್ಯಾಕ್ ಮಾಡಿ ಎತ್ತಿಟ್ಬಿಡ್ತೀನಿ. ಸೊ ಹೆಂಗಿದೆ ನನ್ನ ವರಮಹಾಲಕ್ಷ್ಮಿ ಹಬ್ಬದ ಸೀರೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಜೊತೆಗೆ ಈ vlog ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಈ ವಿಡಿಯೋ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ, ಆಯಿತಾ? ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.